ಆತ್ಮೀಯ ಬಂಧುಗಳೇ, ಆತ್ಮಶಕ್ತಿಯ ಉಗ್ರಾಣ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸ್ವಾಗತ, ಸುಸ್ವಾಗತ. ನಾನು ಶಿವಶರಣ ರಮೇಶನಿಂದ ಶರಣು ಶರಣು ಶರಣಾರ್ಥಿಗಳು. ಆತ್ಮೀಯ ಬಂಧುಗಳೇ, ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಆತ್ಮಶಕ್ತಿಯ ಬಗೆಯಾಗಿ ನಾವು ಸವಿಸ್ತಾರವಾಗಿ ವಿಷಯಗಳನ್ನು ಪ್ರಸ್ತಾಪಿಸಲಿದ್ದೇನೆ. ಇವತ್ತಿನ ಮಾನವ ಜೀವನವು ಬಹಳಷ್ಟು ಒತ್ತಡದಲ್ಲಿದೆ. ಕಾರಣ ಇದಕ್ಕೆ ವಿಜ್ಞಾನದ ಆವಿಷ್ಕಾರವಾಗಿದೆ. ಅಂದರೆ ಇವತ್ತು ಮೊಬೈಲ್ ಬಂದಿದೆ. ಇವತ್ತು ಹಳೆಯ ಮೊಬೈಲ್ ಏಕಪ್ಪ, ಇವತ್ತು ಹೊಸ ಟೆಕ್ನಾಲಜಿ ಉಳ್ಳಂಥ ಒಂದು ಮೊಬೈಲ್ ಬಂದಿದೆಯಲ್ಲ, ಅದನ್ನು ತಗೋಬೇಕಲ್ಲ ಅಂಥೇಳಿ ಇವತ್ತು ಮನಸ್ಸು ಆ ಮೊಬೈಲ್ ಮೇಲೆ ಹೋಗುತ್ತದೆ. ಮತ್ತು ಇವತ್ತು ಲ್ಯಾಪ್ಟಾಪ್ಗಳು ಬಂದಿವೆ, ಮತ್ತೊಂದು ಇವತ್ತು ಹೊಸ ಟೆಕ್ನಾಲಜಿ ಇರ್ತಕ್ಕಂತಹ ಒಂದು ಲ್ಯಾಪ್ಟಾಪ್ ತಗೋಬೇಕಂತಲ್ಪ ಅಂಥೇಳಿ ಅದರ ಮೇಲೆ ಮನಸ್ಸು ಹೋಗ್ತಾ ಇದೆ. ಹಾಗೆ ಕಾರ್ ಗಾಡಿನೂ ಕೂಡ ಇರ್ತದೆ. ಇದು ಒಂದು ಹಳೆಯ ಕಾರ್ ಗಾಡಿ ಬಿಟ್ಟುಬಿಟ್ಟು ಮತ್ತೊಂದು ಹೊಸ ಟೆಕ್ನಾಲಜಿ ಕಾರ್ ಗಾಡಿಯನ್ನು ನಾವು ಹುಡುಕುತ್ತೇವೆ. ಹಾಗೆ ಮನೆಯೂ ಕೂಡ ಇರುತ್ತೆ. ಇವತ್ತು ಮತ್ತೊಂದು ಒಂದು ಪ್ಲಾಟನ್ನು ಹಿಡಿದು ಅಲ್ಲಿ ಹೈಟೆಕ್ ಆಗಿರುವಂಥ ಮನೆಯನ್ನು ಕಟ್ಟಿಸಬೇಕಲ್ಲಪ್ಪ ಅಂಥೇಳಿ ಅಲ್ಲಿಯೂ ಕೂಡ ಮನಸ್ಸು ಹೋಗ್ತದೆ. ಹೀಗೆ ವಿಜ್ಞಾನದ ಆವಿಷ್ಕಾರದ ಹಿಂದೆ ಪ್ರತಿಯೊಬ್ಬ ಮಾನವಾತ್ಮನು ಇವತ್ತು ಆ ಒಂದು ವಿಜ್ಞಾನದ ಆವಿಷ್ಕಾರಕ್ಕೆ ಮರಳಾಗಿ ಹೋಗಿಬಿಟ್ಟಿದ್ದಾನೆ. ಆದರೆ ಮಾನವನು ಇವತ್ತು ಒಂದನ್ನು ಬಿಟ್ಟಿದ್ದಾನೆ, ಅದೇ ಆಗಿದೆ ಮನಃಶಾಂತಿ. ಆ ಒಂದು ಮನಃಶಾಂತಿಯನ್ನು ಬಿಟ್ಟಿದ್ದಕ್ಕಾಗಿ ಇವತ್ತು ಮಾನವನು ಬಹಳಷ್ಟು ದುಃಖಕ್ಕೆ ಈಡಾಗ್ತಾ ಇದ್ದಾನೆ, ಅಶಾಂತಿಗೆ ಈಡಾಗ್ತಾ ಇದ್ದಾನೆ, ಅಸಮಾಧಾನಕ್ಕೆ ಈಡಾಗ್ತಾ ಇದ್ದಾನೆ, ಹೆಚ್ಚಿನ ರೀತಿಯಲ್ಲಿ ಚಿಂತೆಗೆ ಈಡಾಗ್ತಾ ಇದ್ದಾನೆ. ಹೀಗಾಗಿ ಒಂದು ದಿನ ಹೀಗೆ ನಾವು ಸಾಗ್ತಾ ಸಾಗ್ತಾ ಒಂದು ದಿನ ಮರಣವೂ ಕೂಡ ಬರುತ್ತೆ. ಆ ಮರಣವು ಹೇಗಿರುತ್ತದೆ ಅಂತ ಅಂತಂದರೆ ಇವತ್ತು ಬಹಳಷ್ಟು ದುಃಖದಲ್ಲಿ ಇರುತ್ತೆ, ಅಶಾಂತಿಯಿಂದ ಇರುತ್ತೆ, ಎಲ್ಲರೂ ದುಃಖವನ್ನು ಅನುಭವಿಸ್ತಾರೆ. ಇಷ್ಟೆಲ್ಲ ವಿಜ್ಞಾನದ ಆವಿಷ್ಕಾರವಾಗಿರಬೇಕಾದರೆ ಮಾನವನು ದುಃಖಿ ಏಕೆ ಆದ? ಅದಕ್ಕೆ ಕಾರಣವಿದೆ ಬಂಧುಗಳೇ. ನಾವು ಇವತ್ತು ಆತ್ಮನ ಬಗೆಯಾಗಿ ಇವತ್ತು ನಾವು ಬಹಳಷ್ಟು ಹಿಂದೆ ಉಳಿದಿದ್ದೇವೆ. ಇವತ್ತು ಮೆಡಿಕಲ್ ಸೈನ್ಸ್ನಲ್ಲಿಯೂ ಕೂಡ ಇದೆ, ಎರಡು ವಿಭಾಗಗಳನ್ನು ಮಾಡಿದ್ದಾರೆ. ಒಂದು ವಿಭಾಗವಾಗಿದೆ ಒಂದು ಫಿಸಿಕಲಿ ಹೆಲ್ತಿ, ಇನ್ನೊಂದು ಮೆಂಟಲಿ ಹೆಲ್ತಿ. ಫಿಸಿಕಲಿ ಹೆಲ್ತಿಯಾಗಿ ಇವತ್ತು ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಇವತ್ತು ಮನಸ್ಸಿನ ಒಂದು ಆತ್ಮದ ಬಗೆಯಾಗಿ ಇವತ್ತು ಯಾವ ಒಂದು ಕಾಲೇಜುಗಳು ಕೂಡ ಇವತ್ತು ಎಲ್ಲಿಯೂ ಕೂಡ ಓಪನ್ ಮಾಡಿಲ್ಲ. ಕಾರಣವಿದೆ ಅದಕ್ಕೆ. ವಿಜ್ಞಾನಿಗಳು ಕೂಡ ಕೈ ಕಟ್ಟಿಕೊಂಡು ಕುಳಿತಿಲ್ಲ. ಅವರು ಆತ್ಮನ ಬಗೆಯಾಗಿ ಬಹಳಷ್ಟು ಇವತ್ತು ಚಿಂತನೆ ನಡೆಸಿದ್ದಾರೆ. ಆತ್ಮವನ್ನು ಹಿಡಿಬೇಕಪ್ಪ, ಆಮೇಲೆ ನಾವು ಸಂಶೋಧನೆ ಮಾಡಲಿಕ್ಕೆ ಸಾಧ್ಯವಿದೆ ಎಂದು ಅವರು ಇವತ್ತು ಬಹಳಷ್ಟು ಮುಂದುವರೆದಿದ್ದಾರೆ. ಕಾರಣ, ಆತ್ಮವು ಕೈಗೆ ಸಿಗಲಿಲ್ಲ, ಮಾನವನ ಮನಸ್ಸು ಇವತ್ತು ಕೈಗೆ ಸಿಗಲಿಲ್ಲ. ಹೀಗಾಗಿ ಇವತ್ತು ಕೈ ಕಟ್ಟಿಕೊಂಡು ಕುಳಿತುಬಿಟ್ಟಿದ್ದಾನೆ ಯಾರು? ವಿಜ್ಞಾನಿ. ಹಾಗೆ ನಮ್ಮ ಭಾರತವು ಇವತ್ತು ಆಧ್ಯಾತ್ಮಿಕತೆಯಿಂದ ಕೂಡಿರ್ತಕ್ಕಂಥದ್ದು. ಎಂದೋ ಯಾವುದೋ ಕಾಲಮಾನದಲ್ಲಿ ಆತ್ಮದ ಬಗೆಯಾಗಿ ಬಹಳಷ್ಟು ಅಧ್ಯಯನಗಳು ಕೂಡ ನಮ್ಮ ಭಾರತದಲ್ಲಿ ನಡೆದಿವೆ. ಸಂತರು, ಶರಣರು, ಧರ್ಮಾತ್ಮರು, ಮಹಾತ್ಮರು, ದೇವಾತ್ಮರು ಇವರೆಲ್ಲ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಪಡೆದುಕೊಂಡು ಅವರು ಈ ಒಂದು ಜೀವನವನ್ನು ಇಲ್ಲಿ ಜೀವಿತವನ್ನು ಮಾಡಿ ಇವತ್ತು ಅವರು ತಮ್ಮ ಒಂದು ಲೋಕಕ್ಕೆ ಹೋಗಿದ್ದಾರೆ. ಹಾಗೆ ಇವತ್ತು ನಾನು ಅದೇ ಒಂದು ಮಾರ್ಗದಲ್ಲಿ ಇವತ್ತು ಎಲ್ಲ ಮಾನವರು ಹಾಗೆ ಇವತ್ತು ವಿಜ್ಞಾನದ ಆವಿಷ್ಕಾರಕ್ಕೆ ಮರಳಾಗಿ ಹೋದರೆ ನಾನು ಶಿವಶರಣ ರಮೇಶನು ಸ್ವಲ್ಪ ಈ ಕಡೆ ಮುಖ ಮಾಡಬೇಕೆಂದು ತಿಳಿದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸಿದ್ದೇನೆ. ಒಬ್ಬ ಒಬ್ಬ ಜಿಜ್ಞಾಸುಗಳಿಗೆ ನಾನು ಈ ಧ್ಯಾನವನ್ನು ಕ ಕಲಿಸಿದೆ. ಆಗ ಅವರು ಧ್ಯಾನವನ್ನು ಕೂಡ ಕಲಿತರು ಮತ್ತು ವಿಧಿವಿಧಾನಗಳನ್ನು ಕೂಡ ಕಲಿತರು. ಆದರೆ ಅವರು ನನಗೆ ಒಂದು ಪ್ರಶ್ನೆಯನ್ನು ಮಾಡಿದರು, ರಮೇಶ, ನೀನು ನಮಗೆ ಧ್ಯಾನವನ್ನು ಕಲಿಸಿದೀಯಾ, ವಿಧಿವಿಧಾನಗಳನ್ನು ಹೇಳಿಕೊಟ್ಟೆ, ಆದರೆ ನೀನೆಷ್ಟು ಪರ್ಫೆಕ್ಟ್ ಇದೆಯಪ್ಪ ಅಂತ. ಆಗ ಅವರು ನನಗೆ ಒಂದು ಪ್ರಶ್ನೆಯನ್ನು ಮಾಡಿದರು. ನನ್ನ ಅವರು ಪ್ರಶ್ನೆ ಕೇಳಿದ ಪ್ರಶ್ನೆಗೆ ನನಗೆ ಬಹಳಷ್ಟು ಸಂತೋಷವಾಯಿತು. ಅವರಿಗೆ ನಾನು ಒಂದು ಇಂಗ್ಲೀಷ್ ಕಥೆಯನ್ನು ಹೇಳಿದೆ. ಆ ಕಥೆಯನ್ನು ಕೂಡ ತಮಗೂ ಕೂಡ ಪ್ರಸ್ತಾಪ ಮಾಡುತ್ತೇನೆ. One day, Doctor King Frog, he was qualified M B B S in London. He came to India. He shot on the rock, announced loudly, I have mastered all medical science. I well trained in a beauty culture. If you have any problems, came to me. I solved your problems. That time, the Jackal Baba passing. Doctor King Frog heard it, he came to Doctor King Frog. Hello, Doctor King Frog. Oh, Mister Jackal Baba. Well done, well done, well done. Please come sit here. Thank you, thank you, thank you. Doctor King Frog, have you mastered all medical science? Yes, yes, please. If you trained in a beauty culture, yeah, yeah, ha, yeah. If so, your skin is very ugly. Why do not improve it? Your stomach is like a potter. Why do not reduce it? Doctor King Frog heard it, felt shy, jumped into the, jumped into the Jamboti jungle, disappeared. ಹೀಗೆ ಒಬ್ಬ ಡಾಕ್ಟರ್ ಕಿಂಗ್ ಫ್ರಾಗ್ ಲಂಡನ್ದಲ್ಲಿ ಅವನು ಎಂ ಬಿ ಬಿ ಎಸ್ ಮಾಡಿಕೊಂಡಿದ್ದ. ಅವನು ನೇರವಾಗಿ ಇಂಡಿಯಾಕ್ಕೆ ಬಂದ, ಒಂದು ಕಲ್ಬಂಡೆಯ ಮೇಲೆ ಕುಳಿತುಕೊಂಡ, ಅನೌನ್ಸ್ ಮಾಡಿದ, ನಾನು ಎಲ್ಲ ಮೆಡಿಕಲ್ ಸೈನ್ಸ್ಗಳನ್ನು ಓದ್ಕೊಂಡಿದ್ದೀನಿ, ಅದಲ್ಲದೆ ನಾನು ಸ್ಕಿನ್ ಸ್ಪೆಷಲಿಸ್ಟ್ ಕೂಡ ಇದ್ದೇನೆ. ನಿಮಗೆ ಏನು ನಿಮಗೆ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ನನ್ನ ಹತ್ರ ಬನ್ನಿ, ನಾನು ನಿಮಗೆ ಆರಾಮ್ ಮಾಡ್ತೀನಿ, ಗುಣ ಮಾಡ್ತೀನಿ ಅಂತ ಹೇಳಿಕೊಂಡ. ಆಗ ಅಲ್ಲಿ ಒಬ್ಬ ಜಾಕಲ್ ಬಾಬಾ ಹೊಂಟಿದ್ದ. ಅವನು ಅವನ ಹತ್ರ ಬಂದ. ಹಲೋ ಡಾಕ್ಟರ್ ಕಿಂಗ್ ಫ್ರಾಗ್, ನೀನು ಎಲ್ಲ ಮೆಡಿಕಲ್ ಸೈನ್ಸ್ ಓದ್ಕೊಂಡೇನಪ್ಪ? ಹೌದಪ್ಪ ಹೌದು. ನೀನು ಸ್ಕಿನ್ ಸ್ಪೆಷಲಿಸ್ಟ್ ಅದೇನಪ್ಪ? ಹೌದಪ್ಪ ಹೌದು. ಹಾಗಾದ್ರೆ ನಿನ್ನ ಚರ್ಮ ಹುರ್ಬರ್ಕೈತೆ, ಅದನ್ನ ಯಾಕೆ ನೀನು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿಲ್ಲ? ನಿನ್ನ ಹೊಟ್ಟೆ ಹೊಡೆದಂಗೆ ಉಬ್ಬೈತೆ, ಅದನ್ಯಾಕೆ ನೀನು ಇಳಿಸಿಕೊಂಡಿಲ್ಲ ಹೊಟ್ಟೆಯನ್ನು?
ಆಗ ಅವನಿಗೆ ಕೆಟ್ಟ ಸುಮಾರಾಗಿ ಬಿಡ್ತೀರಿ. ಅಲ್ಲೇ ಪಕ್ಕದಲ್ಲೇ ಜಂಬೋಟಿ ಜಂಗಲ್ ಕಾಣ್ತಾ ಇತ್ತು. ಅವನ ಆಸ್ಪತ್ರೆಯ ಪಕ್ಕದಲ್ಲಿ ಆ ಜಂಬೋಟಿ ಜಂಗಲ್ ಕಡೆಗೆ ಓಡಿ ಹೋಗಿ ಮರೆಯಾಗಿಬಿಟ್ಟ. ಈ ಕಥೆಯ ತಾತ್ಪರ್ಯ ಏನಂದರೆ, ನಾನು ನನ್ನ ಜೀವನದಲ್ಲಿ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ನೈತಿಕವಾಗಿ ನಾನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ ಅಂತ ಆ ಒಬ್ಬ ಜಿಜ್ಞಾಸುಗರಿಗೆ ನಾನು ಹೇಳಿದಾಗ ಅವರು ಖುಷಿಪಟ್ಟರು. ಹಾಗೆ ಇವತ್ತು ನಾನು ಭಗವದ್ಗೀತೆಯ ಒಂದು ಶ್ಲೋಕವನ್ನು ಹೇಳುತ್ತೇನೆ. ಇದು ಆತ್ಮಶಕ್ತಿಯ ಉಗ್ರಾಣದಲ್ಲಿ ಇವತ್ತು ಕೆಲವೊಂದು ಒಂದೊಂದು ಟಿಪ್ಸ್ಗಳನ್ನು ಬರ್ತವೆ ಬರ್ತವೆ ಹಾಗೆ ನಾನು ಹೇಳ್ತಾ ಇರ್ತೇನೆ ಈ ಒಂದು ಎಪಿಸೋಡ್ನಲ್ಲಿ ಕೂಡ. ಹಾಗೆ ಭಗವದ್ಗೀತೆಯಲ್ಲಿ ಆ ಶ್ಲೋಕ ಹೀಗಿದೆ: ಕ್ರೋಧಾಬ್ಧವತಿ ಸಮ್ಮೋಹ ಸಮ್ಮೋಹಾತು ಸ್ಮೃತಿ ವಿಭ್ರಮ ಸ್ಮೃತಿರ್ಭಸ್ಮದ್ ಬುದ್ಧಿ ನಾಶೋ ಬುದ್ಧಿ ನಾಶಾತು ವಿನಶ್ಯತಿ. ಈಗ ನೋಡಿ, ಕ್ರೋಧವನ್ನು ಮಾಡ್ತಾರೆ ಸರಿ, ಆದರೆ ಸ್ವಲ್ಪ ಕ್ರೋಧ ಮಾಡಿ ಮತ್ತೆ ನಾಳೆ ನಾವು ನಗ್ನಗ್ತಾ ಇದ್ದರೆ ಅದು ಈ ಕ್ರೋಧವು ಯಾವ ಲೆಕ್ಕಕ್ಕೆ ಬರುವುದಿಲ್ಲ. ಆದರೆ ಕೆಲವೊಬ್ಬರು ಕ್ರೋಧವನ್ನು ಕಂಟಿನ್ಯೂ ಆಗಿ ಉಪಯೋಗ ಮಾಡ್ತಾರೆ. ಹಾಗೆ ಉಪಯೋಗ ಮಾಡೋದರಿಂದ ಭಗವಂತನು ಹೇಳಿದ್ದಾನೆ, ಅವರು ನಾಶ ಹೊಂದ್ತಾರೆ ಅಂಥೇಳಿ. ಕಾರಣ ಇವತ್ತು ನೋಡಿ, ಇವತ್ತು ನಿರಂತರವಾಗಿ ಕ್ರೋಧ ಮಾಡುವುದರಿಂದ ಜಗಳಗಳು ಪ್ರಾರಂಭವಾಗುತ್ತವೆ. ಹಾಗೆ ನಾವು ಪೊಲೀಸ್ ಸ್ಟೇಷನ್ ಕಟ್ಟಿ ಹತ್ತಬೇಕಾಗ್ತದೆ, ಕೋರ್ಟು ಕಚೇರಿ ಅಲಿಯಬೇಕಾಗ್ತದೆ. ಕೊನೆಗೆ ಅದು ವಿಪರೀತವಾದರೆ ಇವತ್ತು ನಾವು ಜೈಲಿಗೂ ಕೂಡ ಬೀಳಬೇಕಾಗ್ತದೆ. ಇದೆಲ್ಲ ಇವತ್ತು ಇವತ್ತಿನ ಸಮಾಜದಲ್ಲಿ ಇದೆಲ್ಲ ನಡೆದಿದೆ. ಹಾಗೆ ಒಂದು ಉದಾಹರಣೆಯನ್ನು ನಾನು ಹೇಳ್ತೇನೆ. ಒಂದು ಊರಿನಲ್ಲಿ ಒಬ್ಬ ಸಿದ್ಧಲಿಂಗಪ್ಪ ಅಂತ ಇದ್ದ. ಆ ಸಿದ್ಧಲಿಂಗಪ್ಪನಿಗೆ ಸಿಟ್ಟಿನ ಸಿದ್ಧಲಿಂಗಪ್ಪ ಅಂತ ಕರೀತಾ ಇದ್ದರು. ಯಾಕೆಂದರೆ ಅವನಿಗೆ ಬಹಳಷ್ಟು ಕ್ರೋಧ ಇತ್ತು. ಮನೆಯಲ್ಲಿ ಹೆಂಡ್ರ ಮಕ್ಕಳನ್ನ ಹಾಕೊಂಡು ಹೊಡಿತಿದ್ದ, ಮತ್ತು ಊರಿನೊಳಗಡೆ ಹೋದರೆ ಒಬ್ಬರಿಬ್ಬರನ್ನ ಅಂತಂದ್ರೆ ಬಡದೇ ಬ ಅವನು ಇವತ್ತು ಮನೆಗೆ ಬರ್ತಾ ಇದ್ದ. ಹೀಗಾಗಿ ಅವನ ಹೆಂಡತಿ ನಿಂಗವ್ವನಿಗೆ ತಲೆನೋವಾಗಿಬಿಟ್ಟಿತ್ತು. ಅಲ್ಲಿ ಅದೇ ಊರಿನಲ್ಲಿ ಶಿವಮೂರ್ತಿ ಸ್ವಾಮಿ ಅಂತ ಒಬ್ಬರು ಇದ್ದರು. ಅವರ ಮಠದಲ್ಲಿ ಅವರು ಆಕೆ ಹೋಗಿ, ಹಿಂಗ್ರಿ ನಮ್ಮ ಗಂಡನಿಂದ ನನಗೆ ಭಾಳ ತಲೆನೋವಾಗಿ ಬಿಟ್ಟಿದ್ರಿ, ಅವನು ಏನಾದರೂ ಸ್ವಲ್ಪ ಅಂತರತಂತ್ರ ಕಟ್ರಿ ಅಂತ ಹೇಳಿ, ಆಯ್ತಮ್ಮ ನಾಳೆ ಕರ್ಕೊಂಡು ಬಾರಮ್ಮ ಅಂತ ಆ ಸ್ವಾಮಿಗಳು ಹೇಳಿದರು. ಆಗ ಮರುದಿನ ಗಂಡನನ್ನು ಅಲ್ಲಿ ಮಠಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಸಿದ್ಧಲಿಂಗಪ್ಪ ಕುಂದಿರ್ತಾನ, ಸಿಟ್ಟಿನ ಸಿದ್ಧಲಿಂಗಪ್ಪ. ಆಗ ಸ್ವಾಮಿಗಳು ಬಂದರು, ಶಿವಮೂರ್ತಿ ಸ್ವಾಮಿಗಳು. ಅಲ್ಲಿ ಮಠದಲ್ಲಿರ್ತಕ್ಕಂಥ ಆ ಒಂದು ಕಂಬವನ್ನು ಸ್ವಾಮಿಗಳು ಗಟ್ಟಿಯಾಗಿ ಅಂತಂದು ಹಿಡ್ಕೊಂಡು ಬಿಡ್ತಾರೆ. ಅಯ್ಯೋ ನನ್ನ ನನ್ನನ್ನು ಕಂಬ ಹಿಡಿದುಕೊಂಡು ಬಿಟ್ಟಿದೆ, ನನ್ನನ್ನು ಕಂಬ ಹಿಡಿದುಕೊಂಡು ಬಿಟ್ಟಿದೆ ಅಂತ ಹೇಳ್ತಾನೆ. ಆಗ ಸಿಟ್ಟಿನ ಸಿದ್ಧಲಿಂಗಪ್ಪನಿಗೆ ಮತ್ತಷ್ಟು ಸಿಟ್ಟು ನೆತ್ತಿಗೇರಿ ಬಿಡ್ತೀರಿ. ಇವು ಯಾವ ಹುಚ್ಚು ಸ್ವಾಮಿ ಇವ, ನನಗೆ ಅಂತರ ಕಟ್ಟಿಸ್ತಿಂತ ಬ ಬಂದಾಕಿ ನೀನು ಇಂಥ ಹುಚ್ಚು ಸ್ವಾಮಿ ಅಂತ ಯಾಕೆ ಕರ್ಕೊಂಡು ಬಂದೀನಿ ಅಂತ ಹೆಂಡತಿಗೆ ಒದರಾಕತ್ತಿ ಬಿಟ್ಟ. ಕುಂದ್ರಿ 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 ನೋಡೋಣ್ರಿ ಅಂತೇಳಿ. ಆಮೇಲೆ ಅಲ್ಲಿರ್ತಕ್ಕಂಥ ಒಂದು ನಾಲ್ಕೈದು ಮಂದಿ ಆ ಸಿಟ್ಟಿನ ಸಿದ್ಧಲಿಂಗಪ್ಪನಿಗೆ ಸಮಾಧಾನ ಮಾಡಿದರು. ಒಂದು ಐದು ನಿಮಿಷ ಕುಂದ್ರಪ್ಪ, ಮುಂದೆ ನೋಡೋಣ ಅಂಥೇಳಿ. ಅಯ್ಯೋ ನನ್ನನ್ನು ಕಂಬ ಹಿಡಿದುಕೊಂಡು ಬಿಟ್ಟಿದೆ, ಕಂಬವು ನನ್ನನ್ನು ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಅಂತ ಸ್ವಾಮಿ ಬೋರ್ಗರ್, ಅಯ್ಯೋ ನನ್ನ ಸಿಟ್ಟು ಬ ನಿತ್ ನೆತ್ತಿಗಿರತ್ತೆ ಒಂದೆರಡು ಕಪಾಳಕ್ಕೆ ನಿನಗೆ ಕೊಡ್ತೀನಿ ಬಿಡ್ತೀಯೋ ಏನಿಲ್ಲ ಅಂಥೇಳಿ. ಆಗ ಸಿಟ್ಟಿನ ಸಿದ್ಧಲಿಂಗಪ್ಪ ಜೋರಾಗಿ ಬಾಯಿ ಮಾಡಿದಾಗ ಮತ್ತೆ ಒಂದು ನಾಲ್ಕು ಮಂದಿ ಅವನಿಗೆ ಸಮಾಧಾನ ಮಾಡಿ ಕುಂದಿರ್ಸಿದರು. ಆಮೇಲೆ ಆ ಸ್ವಾಮಿಯು ಶಿವಮೂರ್ತಿ ಸ್ವಾಮಿ ನಿಧಾನವಾಗಿ ಆ ಕಂಬವನ್ನು ಕೈಬಿಟ್ಟು ಸಿಟ್ಟಿನ ಸಿದ್ಧಲಿಂಗಪ್ಪನಂತ ಬರ್ತಾನೆ. ನೋಡಪ್ಪ, ಕಂಬವು ನನ್ನನ್ನು ಹಿಡಿದುಕೊಂಡಿರಲಿಲ್ಲ, ನಾನು ಕಂಬವನ್ನು ಹಿಡ್ಕೊಂಡಿದ್ದೆ. ಹಾಗೆ ನೀನು ಕೂಡ ನಿನ್ನಲ್ಲಿ ಏನು ಸಿಟ್ಟೈತೆ ಅದು ಸಿಟ್ಟನ್ನು ನೀನು ಹಿಡಿದುಕೊಂಡಿದ್ದೀಯ, ಸಿಟ್ಟು ನಿನ್ನನ್ನು ಹಿಡಿದುಕೊಂಡಿಲ್ಲ ಅಂದಾಗ ಅವನಿಗೆ ಜ್ಞಾನೋದಯವಾಯಿತು. ಆಗ ಅಂದಿನಿಂದ ಆ ಸಿಟ್ಟಿನ ಸಿದ್ಧಲಿಂಗಪ್ಪನು ಸಿಟ್ಟನ್ನು ಬಿಟ್ಟು ಬಿಡುತ್ತಾನೆ. ಆಗ ಅಷ್ಟಲ್ಲ ಅಲ್ರಿ ಸ್ವಾಮಿಗಳ, ನೀನು ಸ್ವಾಭಾವಿಕವಾಗಿ ಒಂದು ಮಾತು ನೀವು ಹೇಳಿದ್ರೆ ನಾನು ಸಿಟ್ಟು ಬಿಟ್ಟು ಬಿಡ್ತಿದ್ನಲ್ರಿ. ಅಲ್ಲಪ್ಪ, ಇಡೀ ಊರು ಮಂದಿನ ನಿನಗೆ ಹೇಳಿದ್ರು ಸಿಟ್ಟು ಬಿಡಪ್ಪ ಬಿಡಪ್ಪ ಅಂತ ಬಿಟ್ಟೇನ? ಇಲ್ಲ. ಹಂಗೆ ನಾನು ಕೂಡ ಒಂದು ಮಾತು ನಿನಗೆ ಹೇಳಿದ್ರೆ ನೀನು ಸಿಟ್ಟನ್ನು ಬಿಡ್ತಾ ಇಲ್ಲ, ಹೀಗೆಲ್ಲ ನಾಟಕ ಮಾಡ್ಬೇಕಾಯ್ತು ನೋಡಪ್ಪ ಅಂತ. ಆಗ ಅವರಿಗೆ ಅವನಿಗೆ ಜ್ಞಾನೋದಯವಾಯಿತು. ಹೀಗೆ ಒಂದೊಂದು ಆತ್ಮಿಕವಾಗಿರ್ತಕ್ಕಂಥ ಒಂದು ಆತ್ಮಶಕ್ತಿ ಉಗ್ರಾಣ ಕಾರ ಕಾರ್ಯಕ್ರಮದಲ್ಲಿ ಒಂದೊಂದು ಟಿಪ್ಸ್ಗಳನ್ನು ನಾನು ನೇರವಾಗಿ ನಿಮ್ಮ ಆತ್ಮಕ್ಕೆ ತಟ್ಟುವಂತೆ ನಾನು ಹೇಳುವುದೇ ನನ್ನ ಒಂದು ಗುರಿ ಉದ್ದೇಶವಾಗಿದೆ. ಈಗ ಸಂತ ಸಂತರಾಗಿರ್ತಕ್ಕಂಥ ಕಬೀರ್ ಸಾಹೇಬರ ಒಂದು ದೋಹೆಯನ್ನು ಹೇಳುತ್ತೇನೆ. ಅದು ಏತಕ್ಕಾಗಿ ಹೇಳ್ತೇನೆ ಅಂದರೆ ಮನಃಶಾಂತಿಗಾಗಿ. ಮನಃಶಾಂತಿಯನ್ನು ಹೇಗೆ ಪಡೆದುಕೊಳ್ಳಬೇಕು ನೋಡಿ. ದೂರು ಗಗನಕ್ಕೆ ಆಕಾಶ ಫಲ್ ಬಿರ್ಲಾ ಪಂಚಿ ಕಾಯ, ಉಸ್ ಫಲ್ ಕೋ ತೋ ವಹ ಚಕೈ ಜೋ ಜೀಯತೆ ಹಿ ಮರಿ ಜಾಯ, ಜೋ ಜೀಯತೆ ಹಿ ಮರಿ ಜಾಯ. ನೋಡಿ, ಒಂದು ಅಪರೂಪದ ಒಂದು ಹಕ್ಕಿ ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿ ಇತ್ತು. ಅದು ಹೇಗೆ ಇತ್ತು ಅಂತಂದರೆ ಅದು ಇದ್ದು ಸತ್ತಂಗ ಇತ್ತು. ಅಂದರೆ ಇವತ್ತು ಅದಕ್ಕೆ ಉಣಬೇಕು, ತಿನ್ನಬೇಕು, ಮೋಜು ಮಜಾ ಮಾಡಬೇಕು, ಒಳ್ಳೊಳ್ಳೆ ಬಟ್ಟೆಗಳನ್ನು ಉಟ್ಟುಕೊಳ್ಬೇಕು ಅಂತ ಯಾವ ಒಂದು ಆಸೆಗಳು ಆ ಆತ್ಮ ಹಕ್ಕಿಗೆ ಇರಲಿಲ್ಲ. ಅದು ನಮ್ಮಲ್ಲೇ ಇತ್ತು, ಇದ್ರೆ ತಿಂತಿತ್ತು, ಹಾಗೆ ಸ್ವಾಭಾವಿಕವಾಗಿ ಇರ್ತಿತ್ತು. ಆದರೆ ಅದು ಸ್ವಾಭಾವಿಕವಾಗಿ ಇರಲಿಲ್ಲ, ಅದು ದೂರ ಗಗನದಲ್ಲಿ ಹಾರಿ ಹೋಗ್ತಾ ಇತ್ತು. ಅರ್ಥಾತ್ ಧ್ಯಾನದಲ್ಲಿ ಧ್ಯಾನದಲ್ಲಿ ಅದು ಮಗ್ನವಾಗಿ ಬಿಡ್ತಾ ಇತ್ತು. ಆ ಧ್ಯಾನವು ಎಲ್ಲಿ ಇತ್ತು ಅಂತಂದರೆ ಅದು ಸೂರ್ಯ ಚಂದ್ರ ನಕ್ಷತ್ರದಿಂದ ದಾಟಿ ಹೋಗ್ತಾ ಇತ್ತು, ಅಲ್ಲಿ ಬ್ರಹ್ಮಾಂಡದಲ್ಲಿ ಹೋಗ್ತಾ ಇತ್ತು. ಅಲ್ಲಿರ್ತಕ್ಕಂಥ ಶಾಂತಿಯ ವಾತಾವರಣವೆಂಬ ಹಣ್ಣನ್ನು ತಿಂದಿತು. ಅದು ಶಾಂತಿ ನೆಮ್ಮದಿಯ ಹಣ್ಣು, ಅದು ಈ ಧರೆಯ ಮೇಲೆ ಎಂದಿಗೂ ಸಿಗುವುದಿಲ್ಲ ಅಂಥೇಳಿ ಕಬೀರ್ ಸಾಹೇಬರು ಅಂದೋ ಯಾವುದೋ ಕಾಲದಲ್ಲಿ ಅವರು ಬರೆದಿಟ್ಟಿದ್ದಾದರೆ ಅದು ಅಮರತ್ವದ ಒಂದು ಹಣ್ಣು. ಆ ಹಣ್ಣು ಎಲ್ಲರಿಗೂ ಬೇಕು. ಇವತ್ತು ಭೌತಿಕ ಜೀವನ ಎಲ್ಲರಿಗೂ ಇರುತ್ತೆ, ಆದರೆ ಈ ದೈಹಿಕವಾಗಿರ್ತಕ್ಕಂಥ ಜೀವನದಲ್ಲಿ ನೈಜವಾಗಿರ್ತಕ್ಕಂತಹ ಸುಖ ಶಾಂತಿ ನೆಮ್ಮದಿಯನ್ನು ನಾವು ಹೊಂದಲು ಸಾಧ್ಯವಿಲ್ಲ ಬಂಧುಗಳೇ. ಹಾಗೆ ಇನ್ನೊಂದು ಇದೇ ಒಂದು ರೀತಿಯಲ್ಲಿ ಒಬ್ಬರು ಪಲ್ಟು ಸಾಹೇಬರು ಅಂಥೇಳಿ ಒಂದು ವಚನವನ್ನು ಹೇಳ್ತಾರೆ. ಮರ್ತೆ ಮರ್ತೆ ಸಬ ಮರೈ ಮರೈ ನ ಜಾನ ಕೋಯ, ಪಲ್ಟು ಜೋಜಿಯತೆ ಮರೈ ಸಹಜ ಪರಾಯಣ ಹೋಯ, ಸಹಜ ಪರಾಯಣ ಹೋಯ. ಆಗ ಆ ಪಲ್ಟು ಸಾಹೇಬರು ಇರ್ತಕ್ಕಂತಹ ಒಂದು ಮಠದಲ್ಲಿ ಒಂದು ನಾಲ್ಕಾರು ಜನರು ಸತ್ರಪ್ಪ ಸತ್ರು, ಎಲ್ಲರೂ ಸತ್ರಪ್ಪ ಸತ್ರು ಅಂತ ಸುದ್ದಿ ಬಂದಾಗ ಅವರು ಯಾರೂ ಸತ್ತಿಲ್ಲೋ ಮಾರಾಯ, ಯಾರೂ ಸತ್ತಿಲ್ಲ ಅಂಥೇಳಿ. ಆದರೆ ನಾನು ಇಲ್ಲಿ ನಿಮ್ಮ ಕಣ್ಮುಂದೆ ಇದ್ದೀನಿ, ನಾನು ನಿಜವಾಗಿ ಸತ್ತೀನಿ, ಈ ಭೂಮಿಯ ಧರೆಯ ಮೇಲೆ ಯಾರೂ ಸತ್ತಿಲ್ಲ, ಎಲ್ಲರೂ ಹಂಗೆ ಅದಾರೋ ಮಾರಾಯ ಅಂತಂದ. ಇದೇ ಹಂಗಪ್ಪ ಅಂತಂದರು. ಏನು ಜನ ನಾಲ್ಕು ಜನ ಅಲ್ಲೋ ಸತ್ತೋರಿಲ್ಲ, ಸ ಸತ್ತಿಲ್ಲ ಅಂತಾನ, ಇವು ಜೀವಂತ ಅದಾನ, ಮಾ ನಾನು ಸತ್ತೀನಿ ಅಂತಾರಲ್ಲಪ್ಪ ಇವರು ಸ್ವಾಮಿ ಅಂತ ಹೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಅದೇ ಹೆಂಗ್ರಿ ಅಂತ ಕೇಳಿದಾಗ, ನೋಡಪ್ಪ, ವಿಷಯ ವಾಸನೆಗಳಿಂದ ಸಾಯಬೇಕು, ಮೋಹ ಮಮಕಾರಗಳಿಂದ ಸಾಯಬೇಕು, ಆಮೇಲೆ ಏನು ಸಾಯ್ತಾರಲ್ಲ ಅದು ನಿಜವಾಗಿ ಸತ್ತ ಹಾಗೆ. ನಾವು ಜೀವಂತ ಇದ್ದೂ ಮೋಹ ಮಮಕಾರಗಳಿಂದ ದೂರ ಇರಬೇಕು, ದೇಹ ಅಭಿಮಾನದಿಂದ ದೂರ ಇರಬೇಕು, ಅಹಂಕಾರಗಳಿಂದ ದೂರ ಇರಬೇಕು. ಆಗ ನಾವು ನಿಜವಾಗಿ ನಾವು ಜೀವಂತ ಇದ್ದು ಸತ್ತಂಗ, ಈಗ ಇದ್ದು ಜೀವಿಸಬೇಕು ಅಂಥೇಳಿ ಆಗ ಅವರು ಒಂದು ತಿಳುವಳಿಕೆಯ ಮಾತುಗಳನ್ನು ಅವರು ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ಇವತ್ತಿನ ದಿವಸ ನಾನು ಈ ಒಂದು ಎಪಿಸೋಡ್ನಲ್ಲಿ ಇಷ್ಟು ಹೇಳಿದ್ದೇನೆ. ಮತ್ತೊಂದು ನಾನು ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಬರ್ತಾ ಇದ್ದೇನೆ. ಶರಣು ಶರಣು ಶರಣಾರ್ಥಿಗಳು.